ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಪ್ರೋಮೋವನ್ನು ಬಿಡುಗಡೆ ಈಗ ಮಾಡಿದ್ದಾರೆ. ಅದರಲ್ಲಿ ಏನೆಲ್ಲ ಇವತ್ತು ಟಾಸ್ಕ್ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ ಅಂತ ಹೇಳ್ಬೋದು. ಹಾಗೆ ಯಾರು ವಿನ್ ಆಗ್ತಾರೆ ಅವರು ಮನೆಗೆ ಹೊರ ಕಳಿಸಲು ನಾಮಿನೇಟ್ ಮಾಡಬಹುದು. ಎರಡು ತಂಡಗಳಾಗಿ ವಿಭಜಿಸಲಾಗಿದೆ. ಎರಡು ತಂಡಗಳಾಗಿ ವಿಭಜಿಸಲಾಗಿದೆ. ಅದರಲ್ಲಿ ಲೀಡರ್ ಆಗಿ ಒಂದು ತಂಡದಲ್ಲಿ ತ್ರಿವಿಕ್ರಮ್, ಇನ್ನೊಂದು ತಂಡದಲ್ಲಿ ರಜತ್ ರವರನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಒಂದು ತಂಡಕ್ಕೆ, ರಜತ್ ರವರ ಟೀಮಿಗೆ ಕರ್ನಾಟಕ ಖದರ್ ಅಂತ ಹೆಸರಿಟ್ಟಿದ್ದಾರೆ. ಹಾಗೆಯೇ ತ್ರಿವಿಕ್ರಮ್ ರವರ ತಂಡಕ್ಕೆ ಕರುನಾಡ ಕಿಲಾಡಿಗಳು ಅಂತ ಹೆಸರಿಟ್ಟಿದ್ದಾರೆ. ಬಿಗ್ ಬಾಸಿನ ಮನೆಯಲ್ಲಿ ನಾಮಿನೇಟ್ ಪ್ರಕ್ರಿಯೆವಾಗಿ ನಾಮಿನೇಷನ್ ಮಾಡಲು ಎರಡನೆಯ ಒಂದು ಟಾಸ್ಕನ್ನು ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ಏನಿದೆ ಅಂತ ನೋಡೋದಾದರೆ, ಹಗ್ಗದಲ್ಲಿದ್ದ ಬಣ್ಣದ ಕ್ರಮವಾಗಿ ಅಲ್ಲೊಂದು ಮೇಜಲ್ಲಿ ಸಿಕ್ಸಕ್ಕೆ ಒಂದಿಟ್ಟಿರ್ತಾರೆ. ಆ ಹಗ್ಗದಲ್ಲಿ ಯಾವ ರೀತಿ ಕಲರು ಇದೆ ಅದನ್ನು ನೋಡಿ ಅದೇ ರೀತಿಯಾಗಿ ಜೋಡಿಸಬೇಕು, ಒಂದಾದ್ಮೇಲೆ ಒಂದು. ಆ ಥರ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕರುನಾಡ ಕಿಲಾಡಿಗಳು ತಂಡ ಗೆದ್ದಿದೆ. ನಿನ್ನೆಯ ಒಂದು ಎಪಿಸೋಡ್ನಲ್ಲೂ ಸಹ ಕರುನಾಡ ಕಿಲಾಡಿಗಳು ತಂಡ ಗೆದ್ದಿತ್ತು. ಈ ಸಲ ಕರುನಾಡ ಕಿಲಾಡಿಗಳು ತಂಡ ಗೆದ್ದಿದೆ. ಕರುನಾಡ ಕಿಲಾಡಿಗಳು ತಂಡ ತ್ರಿವಿಕ್ರಮ್, ಭವ್ಯ, ಮಂಜು, ಗೌತಮಿ, ಚೈತ್ರ ಕುಂದಾಪುರ. ಈ ತಂಡದಿಂದ ತ್ರಿವಿಕ್ರಮ್ ರವರು ನೇರವಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಾಮಿನೇಟನ್ನು ರಜತ್ ರವರನ್ನು ಮಾಡಿದ್ದಾರೆ. ಇದರಿಂದ ಅವರು ಬೇಸತ್ತಿಕೊಂಡು, ಏನು ನೀನು ಮಾಡಿಬಿಟ್ಟೆ ಅಂತ ಹೇಳಿ ನಾನು ಇದು ಮಾಡ್ಕೊಬಿಡ್ತೀನ, ಹೆದರ್ಕೊಬಿಡ್ತೀನ, ನಾನೇನು ಅಯ್ಯೋ ನನ್ನ ನಾಮಿನೇಟ್ ಮಾಡಬೇಡಿ ಮಾಡಬೇಡಿ ಅಂತ ಬೇಡ್ಕೊಳ್ತೀನ, ಇಲ್ಲ ನಿಮ್ಮನ್ನೇ ಲೀಡರ್ ಅಂತ ಅನ್ಕೊಳ್ತೀನ, ಅನ್ಕೋಬೇಡಿ, ನಾನು ಯಾವತ್ತಿದ್ರೂ ಹೀಗೆ ಇರೋದು ಅಂತ ತ್ರಿವಿಕ್ರಮ್ ರವರಿಗೆ ರಜತ್ ಅವರವರು ಬೇಜಾರ ವ್ಯಕ್ತಪಡಿಸಿದ್ರು. ಇಂಡಿವಿಜುವಲ್ ಆಗಿ ಆಡಿ ಅಂತ ಪ್ರವೋಕ್ ಮಾಡ್ತಾರೆ, ನಾನೇ ಒಬ್ಬ ಸುಪೀರಿಯರ್ ಅಂತ ಆಡ್ತಾರೆ, ಇದೇ ರೀಸನ್ಗೆ ನಾನು ನಾಮಿನೇಟ್ ಮಾಡ್ತೀನಿ ಅಂತ ರಜತ್ ರವರನ್ನ ಹೆಸರನ್ನು ತಗೊಂಡು ತ್ರಿವಿಕ್ರಮ್ ರವರು ನಾಮಿನೇಟ್ ಮಾಡ್ತಾರೆ. ಇದೇ ರೀಸನ್ಗೆ ಒಂದು ಸ್ವಲ್ಪ ಹೊತ್ತು ಕಾಲ ರಜತ್ ಮತ್ತು ತ್ರಿವಿಕ್ರಮ್ ರವರೇ ವಾದ ವಿವಾದ ನಡೆಯುತ್ತದೆ. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟನ್ನು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.